Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ಟೀ ಮಾಡ್ಕೋತಾ ಇದ್ದೀನಿ, ಅಂದರೆ cinnamon tea. So cinnamon sticks ಹಾಕ್ಬಿಟ್ಟು ಕುದಿಸಿದ್ರೆ ಸಿನಿಮನ್ ಟೀ ಆಗುತ್ತೆ. ಸೊ ಮಾರ್ನಿಂಗು ಯಾವುದಾದ್ರೂ ಡ್ರಿಂಕ್ ತೊಗೋತೀನಿ ಅಂತ ನಿಮಗೆ ಮೊದಲೇ ಹೇಳಿದ್ದೆ ಅಲ್ಲ. ಸೊ ಜೀರಾ ವಾಟ್ರು, ಸಿನಿಮನ್ ಟೀ, ಅದು ಬಿಟ್ಟರೆ ಸುಕ್ಕುಮಾಲಿ ಕಾಫಿ, ಲೆಮನ್ ಟೀ ಇಂಥದ್ದು ತೊಗೋತೀನಿ. ಸೊ ಇವಾಗ ಅದು ಚೆನ್ನಾಗಿ ಕುದ್ದಿದೆ. ಇದು ತುಂಬ ಒಳ್ಳೆಯದು ವೆಯ್ಟ್ ಲಾಸ್ಗೆ ಮತ್ತು ತುಂಬ ಹೆಲ್ಪ್ ಆಗುತ್ತೆ ವೇಸ್ಟ್ ಲೂಸ್ ಮಾಡೋಕ್ಕೆ. ನೀವು ಸಿನಿಮನ್ ಸ್ಟಿಕ್ಸ್ ಬದಲು ಪೌಡ್ರ್ ಮಾಡ್ಕೊಂಡು ಕೂಡ ಹಾಕಿ ಕುದಿಸಿ ಕುಡಿಬೋದು. ಅದ್ರ ಜೊತೆಗೆ ಹನಿ ಕೂಡ ಹಾಕೋಬೋದು. ನಿಮ್ಗೆ ಇಷ್ಟ ಆದರೆ ಹನಿ ಹಾಕ್ಕೊಳ್ಳಿ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಮತ್ತು ನಾನು ನೈಟಲ್ಲಿ ಅರ್ಧ ಕುಡಿದು ಅರ್ಧ ಬಿಟ್ಟು ಬೆಳಗ್ಗೆ ಎದ್ದಿದ್ದೆ ಹಲ್ಲು ಕೂಡ ಉಜ್ಜದೆ ಕುಡಿಬೇಕು. ಸೊ ಅವಾಗ ವೆಯ್ಟ್ ಲಾಸ್ ಬೇಗ ಆಗುತ್ತೆ. ನಾನು ಮೊದಲು ಇದನ್ನೆಲ್ಲ ತುಂಬ ಫಾಲೋ ಮಾಡ್ತಾಯಿದ್ದೆ. ಸೊ ಇವಾಗ ಎಲ್ಲ ಬಿಟ್ಬಿಟ್ಟಿದ್ದೀನಿ, ಮತ್ತೆ ಎಲ್ಲ ರೀಸ್ಟಾರ್ಟ್ ಮಾಡ್ತಾಯಿರೋದು. ಸೊ ಫೈನಲಾಗಿ ಟೀ ರೆಡಿ ಆಗಿದೆ. ಒಂದು ನನಗೆ, ಒಂದು ನಮ್ಮ ಅಕ್ಕಗೆ. ಸೊ ಒಂದರಲ್ಲಿ ಮಾತ್ರ ನಾನು ಹನಿ ಹಾಕ್ಕೋತಾ ಇದ್ದೀನಿ. ವೈಟ್ ಕಪ್ ಏನಿದೆ ನೋಡಿ, ಅದು ನಮ್ಮ ಅಕ್ಕಗೆ. ಸೊ ಅವಳಿಗೆ ಹನಿ ಬೇಡ ಅಂತಂದ್ಲು. ಸೊ ಹಾಗೆ ಅವಳಿಗೆ ಹನಿ ಹಾಕಿಲ್ಲ, ನಾನು ಹನಿ ಹಾಕ್ಕೊಂಡು ಇವಾಗ ಕುಡಿತಾ ಇದ್ದೀನಿ. ಇದಾದಮೇಲೆ ಇವತ್ತು ಯಶಿಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಸೊ ಅವನು ಆಲ್ರೆಡಿ ಸ್ಕೂಲಿಗೆ ಹೊರಟಾಯಿತು. ನಾನಿವಾಗ ರೆಡಿಯಾಗಿ ಬಂದು ಇವಾಗ ಎಣ್ಣೆ ಎಲ್ಲ ಖಾಲಿಯಾಗಿತ್ತು ಅಂತ ಹೇಳಿದೆ ನೋಡಿ, ಅದನ್ನೆಲ್ಲ ಬಾಟಲ್ನ ರೀಫಿಲ್ ಮಾಡ್ಕೋತೀನಿ. ಸೊ ಅವನಿಗೆ ಬ್ರೇಕ್ಫಾಸ್ಟ್ ಏನೂ ಕೊಟ್ಟಿಲ್ಲ ಯಶಿಗೆ. ಅವ್ನು ಜಸ್ಟ್ ಹಾಲು ಒಂದು ಕುಡಿದ್ಬಿಟ್ಟು ಹೋದ. ನಿನ್ನೆ ಹಾಲು ಸ್ವಲ್ಪ ಉಳಿದಿತ್ತು, ಅದನ್ನೇ ಬಿಸಿ ಮಾಡಿಕೊಟ್ಟೆ. ಇವಾಗ ಹಾಲು ಎಣ್ಣೆ ಎಲ್ಲ ತೊಗೊಂಡು ಬಂದು ಕೊಟ್ಟರು ನಮ್ಮ ಯಜಮಾನ್ರು. ಸೊ ಇವಾಗ ಬಾಟಲ್ಸ್ಗೆಲ್ಲ ಹಾಕಿ ಫಿಲ್ ಮಾಡಿ ಇಟ್ಬಿಡ್ತಾ ಇದ್ದೀನಿ. ಸೊ ಇವಾಗ ಟೈಮ್ ಬಂದುಬಿಟ್ಟು ಏಯ್ಟ್ ಓ ಕ್ಲಾಕ್ ಆಗಿದೆ. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದಾದಮೇಲೆ ಅಡುಗೆ ಕೂಡ ಮಾಡಿದೆ. ಸೊ ಅದನ್ನು ನಾನು ಈ ವಿಡಿಯೋಲಿ ಶೇರ್ ಮಾಡ್ತಾಯಿಲ್ಲ, ನೆಕ್ಸ್ಟ್ ವಿಡಿಯೋಲಿ ಶೇರ್ ಮಾಡ್ತೀನಿ. ಯಾಕಂದರೆ ತುಂಬ ಲೆಂತಿ ಆಗುತ್ತೆ, ಪ್ಲಸ್ ತುಂಬ ಲಾಂಗ್ ವೀಡಿಯೋ ಆದರೆ ನಿಮಗೂ ನೋಡೋಕ್ಕೆ ಬೇಜಾರಾಗುತ್ತೆ. ಹಾಗಾಗಿ ನಾನು ನೆಕ್ಸ್ಟ್ ವೀಡಿಯೋಲಿ ಏನೇನು ಅಡುಗೆ ಮಾಡಿದ್ದೆ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಇವಾಗ ನಾನು ಎಣ್ಣೆನೆಲ್ಲ ರಿಫಿಲ್ ಮಾಡ್ಕೋತಾ ಇದ್ದೀನಿ. ಮೊದಲು ಸನ್ ಪ್ಯೂರ್ ಆಯಿಲ್ನ ರಿಫಿಲ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಒನ್ ಲೀಟ್ರ್ ಬಾಟ್ಲು. ಸೊ ಕಂಪ್ಲೀಟಾಗಿ ಒನ್ ಲೀಟ್ರ್ ಇಳಿಯುತ್ತೆ ಹಿಡಿಯುತ್ತೆ. ಸೊ ಇದಾದಮೇಲೆ ಈ ಸ್ಪ್ರೇ ಬಾಟ್ಲಿಗೆ ಸ್ವಲ್ಪ ಎಣ್ಣೆನ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಗ್ರೌಂಡ್ನಟ್ ಆಯಿಲ್ ಕೂಡ ಫಿಲ್ ಮಾಡಿಕೊಂಡೆ. ಸ್ಪ್ರೇ ಬಾಟ್ಲಲ್ಲಿ ನಾನು ಫುಲ್ಲು ಆಯಿಲ್ ಹಾಕಲ್ಲ, ಅರ್ಧ ಮಾತ್ರ ಹಾಕ್ತೀನಿ. ಸೊ ಬೇಕಾದಾಗ ಅಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಯೂಸ್ ಮಾಡ್ತೀನಿ. ಯಾಕಂದರೆ ಅದು ಜಾಸ್ತಿ ಏನು ಖರ್ಚಾಗಲ್ಲ. ದೋಸೆ, ಚಪಾತಿ ಯಾವುದಕ್ಕಾದ್ರೂ ಆಯಿಲ್ ಸ್ಪ್ರೇ ಮಾಡಬೇಕಂದ್ರೆ ಮಾತ್ರನೇ ಯೂಸ್ ಆಗೋದು.
ಸೊ ಇವಾಗ ಫೈನಲಾಗಿ ಎಲ್ಲ ರಿಫಿಲ್ ಮಾಡಿದ್ದಾಗಿದೆ. ಇವಾಗೆಲ್ಲ ಎತ್ತಿ ಸ್ಟ್ಯಾಂಡಿಗೆ ಹಾಕ್ಬಿಡ್ತೀನಿ. ಇದಾದಮೇಲೆ ಹಾಲು ಕಾಯಿಸ್ಬೇಕು. ಸೊ ಹಾಲು ನಾನು ಬೆಳಗ್ಗೆ ಕಾಯಿಸ್ತೀನಿ, ಇಲ್ಲ ಸಂಜೆ ಕಾಯಿಸ್ತೀನಿ. ಇದಕ್ಕೆ ಮುಂಚೆನೂ ನಾನು ಹೇಳಿದ್ದೀನಿ. ಸೊ ಇವಾಗ ಹಾಲು ಸ್ವಲ್ಪ ಉಳಿದಿದೆ ನೆನ್ನೆ ಹಾಲು, ಅದರಲ್ಲೇ ಹಾಕ್ಬಿಟ್ಟು ಇದನ್ನು ಹೊಸ ಹಾಲನ್ನ ಕೂಡ ಕಾಯಿಸ್ತಾ ಇದ್ದೀನಿ. ಸ್ವಲ್ಪ ದಿನ ಟೀ ಕಾಫಿ ಎಲ್ಲ ಮಾಡ್ತಾಯಿದ್ದೆ, ಇವಾಗ ಎಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಸ್ವಲ್ಪ ಹುಷಾರಿಲ್ಲ ಅಲ್ಲ, ಯಾಕೋ ಸ್ವಲ್ಪ ತಲೆ ಸುತ್ತಾ ಇದೆ, ಅದಕ್ಕೆ ಎಲ್ಲ ಅವಾಯ್ಡ್ ಮಾಡ್ತಾಯಿದ್ದೀನಿ ಟೀ ಕಾಫಿ ಎಲ್ಲ. ಸೊ ಆಯಿಲೆಲ್ಲ ಹಾಕಿದ ಮೇಲೆ ಒಂದು ಸತಿ ಸ್ಲ್ಯಾಬ್ನ ಒರೆಸ್ಕೋತಾ ಇದ್ದೀನಿ. ಸೊ ಆಯಿಲೆಲ್ಲ ಬಿದ್ದಿ ಬಿದ್ದಿರುತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಒರೆಸ್ಕೊಂಡ್ರೆ ನೀಟಾಗುತ್ತೆ ಅಂದ್ಬಿಟ್ಟು. ಇದಾದಮೇಲೆ ನಾನು ಹಾಲನ್ನ ತಂದಿದ್ರಲ್ಲ ಅದನ್ನು ಕಾಯ್ಸೋಕೆ ಇಡ್ತೀನಿ. ಅದಕ್ಕೆ ಮುಂಚೆ ನಿನ್ನೆ ನಾನು ಚಿಲ್ಲಿ ಚಿಕನ್ ಮಾಡಿದ್ದೆ ನೋಡಿ, ಇದು ಐರನ್ ಕಡಾಯಲ್ಲಿ ಮಾಡಿದ್ದೆ. ಅದಕ್ಕೆ ವಾಶ್ ಮಾಡಿಟ್ಟಿದ್ದೆ ನೈಟು. ಸೊ ಅದು ಕಂಪ್ಲೀಟಾಗಿ ಡ್ರೈ ಆಗಿತ್ತು. ಇವಾಗ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿ ಇಟ್ಬಿಡ್ತೀನಿ. ಸೊ ಆಯಿಲ್ ಅಪ್ಲೈ ಮಾಡಿ ಇಟ್ಟರೆ ಅದು ರಸ್ಟ್ ಹಿಡಿಯೋದಿಲ್ಲ, ಇಲ್ಲಾಂದರೆ ರಸ್ಟ್ ಹಿಡಿಯುತ್ತೆ. ಸೊ ಹಂಗಾಗಿ ಆಯಿಲ್ ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ಈರುಳ್ಳಿ ತೊಗೊಂಡು ಈರುಳ್ಳಿಯಲ್ಲೇ ಆಯಿಲ್ ಅಪ್ಲೈ ಮಾಡ್ತಾಯಿದ್ದೀನಿ. ಹಾಗೆ ಬ್ಯಾಕ್ ಸೈಡ್ ಕೂಡ ಸ್ವಲ್ಪ ಆಯಿಲ್ ಅಪ್ಲೈ ಮಾಡ್ಕೋತೀನಿ, ಯಾಕಂದರೆ ಹೀಟ್ ಆಗುತ್ತಲ್ಲ, ಅದು ಹೀಟ್ ಆಗಿ ಆಗಿ ಆ ಕೋಟಿಂಗ್ ಹೋಗುತ್ತೆ. ಸೊ ಆ ಕೋಟಿಂಗ್ ಹಾಗೆ ಇರಬೇಕು ಅಂತಂದರೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿ ಮಾಡಿ ಇಡಬೇಕು. ಸ್ವಲ್ಪ ಪಳಗಬೇಕು, ಅದು ಪಳಗೋ ತನಕ ನಾವು ಈ ಥರ ಮಾಡಿಕೊಂಡ್ರೆ ಸಾಕು. ಸೊ ನಾನು ಚಪಾತಿ ಮಾಡೋಕ್ಕೆ ಒಂದು ತವಾ ಯೂಸ್ ಮಾಡ್ತಾಯಿದ್ದೀನಿ, ಅದು ಐರನ್ದೇನೆ. ಅದು ಸ್ಟಾರ್ಟಿಂಗಲ್ಲೇ ಇದೇ ರೀತಿಯೇ ನಾನು ಪಳಗಿಸಿ ಪಳಗಿಸಿ ಇಡ್ತಾಯಿದ್ದೆ. ಆಮೇಲೆ ಒಂದು ಸ್ವಲ್ಪ ದಿವಸ ಆದಮೇಲೆ ಅದು ಚೆನ್ನಾಗಿ ಸೀಸ್ನಿಂಗ್ ಆಗಿತ್ತು. ಇವಾಗೇನು ನಾವು ಅದಕ್ಕೆ ಈ ರೀತಿ ಆಯಿಲ್ ಅಪ್ಲೈ ಮಾಡೋದೆಲ್ಲ ಏನು ಬೇಕಿಲ್ಲ. ಹಾಲು ಕಾಯಿಸ್ಬೇಕಾದ್ರೆ ಎಲ್ಲ ಅನಿಸುತ್ತೆ ಟೀ ಮಾಡೋಣ, ಕಾಫಿ ಮಾಡೋಣ, ಕುಡಿಯೋಣ ಅಂತ. ಸೊ ಶುಗರ್ ಕ್ರೇವಿಂಗ್ ಆಗುತ್ತೆ ನೋಡಿ ಅನಿಸುತ್ತೆ, ಬಟ್ ಆಮೇಲೆ ಅಯ್ಯೋ ಬೇಡಪ್ಪ ಅನಿಸ್ಬಿಡುತ್ತೆ. ನನಗೆ ಮೊದಲೇ ನಾನು ಕಾಫಿ ಹುಚ್ಚು ಜಾಸ್ತಿ. ಸೊ ಅದನ್ನು ಬಿಡಬೇಕು ಅಂದರೆ ಸ್ವಲ್ಪ ಕಷ್ಟ ನನಗೆ. ಬಟ್ ಆದರೂ ಇವಾಗ ಹೇಗೋ ಒಂದು ಕಂಟ್ರೋಲ್ ಮಾಡ್ಕೋತಾ ಇದ್ದೀನಿ. ಅದ್ರ ಬದಲು ಬೇರೆ ಡ್ರಿಂಕ್ಸ್ ತೊಗೋತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಹನಿ ಹಾಕೋತೀನಿ, ಇಲ್ಲ ಅಂತಂದರೆ ಸ್ವಲ್ಪ ಶ ಜಾಗ್ರಿ ಹಾಕೋತೀನಿ, ಬೆಲ್ಲನ ಹಾಕೋತೀನಿ. ಸೊ ಹಾಲು ಕಾಯಕ್ಕಿಟ್ಟೆ, ಅಷ್ಟರೊಳಗೆ ಇಲ್ಲಿ ಅವಲಕ್ಕಿ ನೆನೆಸಿಡೋಣ ಅಂದ್ಬಿಟ್ಟು ನೆನೆಸಿಡ್ತಾ ಇದ್ದೀನಿ. ಇವತ್ತು ಅವಲಕ್ಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಾನು ಮುಂಚೆ ವ್ಲಾಗ್ಸಲ್ಲೇ ಹೇಳಿದ್ದೀನಿ, ನಮ್ಮ ಮನೇಲಿ ಬ್ರೇಕ್ಫಾಸ್ಟು ಜಾಸ್ತಿ ಅವಲಕ್ಕಿ ಮಾಡೋದು. ಸೊ ಅವಲಕ್ಕಿ ಒಂದು ವೀಕ್ಲಿ ತ್ರೀ ಟೈಮ್ಸ್ ಇದ್ದೇ ಇರುತ್ತೆ. ಸೊ ಇನ್ನೊಂದು ಬರುತ್ತೆ ಬ್ರೌನ್ ರೈಸ್ ಅವಲಕ್ಕಿ. ಸೊ ಅದನ್ನು ಕೂಡ ಮಾಡ್ಬೋದು ನಿಮಗೆ ಇಷ್ಟ ಇದ್ದರೆ. ಬಟ್ ನಮ್ಮ ಮನೇಲಿ ಮಾಡಿದ್ರೆ ಯಾರೂ ತಿನ್ನಲ್ಲ. ಮಾಡಿದ್ರೆ ನಾವೇ ಸಪ್ರೇಟಾಗಿ ನನಗೆ ನಮ್ಮ ಅಕ್ಕಂಗೆ ಮಾಡ್ಕೋಬೇಕು, ಇವ್ರಿಗೆ ಸಪ್ರೇಟಾಗಿ ಮಾಡಬೇಕು. ಸೊ ಅದಕ್ಕೆ ಎಲ್ಲ ಎರಡೆರಡು ಯಾಕೆ ಅಂದ್ಬಿಟ್ಟು ಇದನ್ನೇ ನಾವು ಬ್ರೇಕ್ಫಾಸ್ಟಿಗೆ ತಿಂತೀವಿ. ಸೊ ಪೋಹ ಕೂಡ ತುಂಬ ಒಳ್ಳೆಯದು ಹೆಲ್ತ್ಗೆ.
ಈಗ ಅವಲಕ್ಕಿನ ನೆನೆಸಿಡೋಕ್ಕೆ ಮುಂಚೆ ಒಂದು ಮೂರು ನಾಲ್ಕು ಸತಿ ಚೆನ್ನಾಗಿ ವಾಶ್ ಮಾಡ್ಕೊತೀನಿ. ಆ ನೀರು ವೈಟ್ ಕಲರ್ ಬರಬೇಕು, ಅಲ್ಲಿ ತನಕ ವಾಶ್ ಮಾಡಿಬಿಟ್ಟು ನೀರು ಇವಾಗ ನೋಡಿ ಕಂಪ್ಲೀಟಾಗಿ ಡ್ರೈನ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಈಗ ಈರುಳ್ಳಿ ಎಲ್ಲ ಹೊರಗಡೆ ಇಟ್ಟಿರ್ತೀನಲ್ಲ, ಸೊ ಈರುಳ್ಳಿನ ತಗೋತಾ ಇದ್ದೀನಿ. ಮಧ್ಯಾಹ್ನದ ಅಡುಗೆಗೂ ಮತ್ತು ಇವಾಗ ಬ್ರೇಕ್ಫಾಸ್ಟಿಗೂ ಎಲ್ಲ ಒಟ್ಟಿಗೆ ಚಾಪ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಹಾಗೆ ಡೈಲಿ ಮಳೆ ಬರ್ತಾಯಿದೆ. ಸೊ ನೀವು ಇರೋ ಜಾಗದಲ್ಲೂ ಡೈಲಿ ಮಳೆ ಬರ್ತಾಯಿದೆಯಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಮಳೆ ಅಂದರೆ ಒಂಥರ ಖುಷಿ ಅಲ್ವಾ? ಸೊ ಎಲ್ಲರಿಗೂ ಖುಷಿ ಇರುತ್ತೆ ಮಳೆ ಅಂತಂದರೆ. ನನಗೂ ತುಂಬ ಖುಷಿ. ಮಳೇಲಿ ನೆನಬೇಕು ಅಂತ ತುಂಬ ಇಷ್ಟ. ಆದರೆ ನಮ್ಮ ಮನೇಲಿ ಯಾರು ಉಗಿಸ್ಕೋತಾರೆ, ನಮ್ಮ ಯಜಮಾನ್ರು ಆಮೇಲೆ ಚೆನ್ನಾಗಿ ಬೈತಾರೆ, ಕೋಲ್ಡ್ ಆಗುತ್ತೆ, ನಿನ್ಗೆ ಆಗೋದಿಲ್ಲ, ಏನಕ್ಕೆ ಇದೆಲ್ಲ ಮಾಡ್ತೀಯ ಅಂತ. ಸೊ ಅದಕ್ಕೋಸ್ಕರ ನಾನು ನೆನೆಯೋದಿಲ್ಲ. ಸೊ ಇವಾಗ ನೋಡಿ ಎಲ್ಲ ಚಾಪ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ. ಈರುಳ್ಳಿ ಉದ್ದುದ್ದಕ್ಕೆ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಮಧ್ಯಾಹ್ನದ ಅಡುಗೆಗೆ ಮತ್ತು ಇವಾಗಿನ ಬ್ರೇಕ್ಫಾಸ್ಟ್ಗೆ. ಸೊ ಮೊದಲೇ ಹೇಳ್ದಂಗೆ ಮಧ್ಯಾಹ್ನದ ಅಡುಗೆ ನಾನು ಶೇರ್ ಮಾಡಲ್ಲ, ಜಸ್ಟ್ ಬ್ರೇಕ್ಫಾಸ್ಟ್ ಅಷ್ಟೇ ಶೇರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋಲಿ ಮಧ್ಯಾಹ್ನದ ಅಡುಗೆ ಕೂಡ ಶೇರ್ ಮಾಡ್ತೀನಿ. ಸೊ ಇವಾಗ ನೋಡಿ ಅವಲಕ್ಕಿ ಎಲ್ಲ ಚೆನ್ನಾಗಿ ನೆಂದಿದೆ. ಸೊ ಇವಾಗ ಈ ರೀತಿ ಮೇಲೆ ಕೆಳಗೆ ಮಾಡಿಕೊಂಡ್ರೆ ಸೊ ಮೇಲ್ಗಡೆ ಸ್ವಲ್ಪ ಡ್ರೈ ಡ್ರೈ ಇರುತ್ತೆ. ಸೊ ಅದು ಕೂಡ ಕಂಪ್ಲೀಟಾಗಿ ಮೆತ್ತಗಾಗುತ್ತೆ. ಮೇಲೆ ಸ್ವಲ್ಪ ನೀರು ಚಿಮ್ಸ್ಕೋಬೇಕು. ಸೊ ಆವಾಗ ಅದು ಕಂಪ್ಲೀಟಾಗಿ ಮೆತ್ತಗಾಗುತ್ತೆ. ಇಲ್ಲಿ ಹಾಲು ಕೂಡ ಕಾದಿದೆ. ಸೊ ನಾನು ತೆಗ್ದು ಇಟ್ಬಿಡ್ತೇನೆ. ಸೊ ಇವಾಗ ನೆಕ್ಸ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ. ಹಾಲು ನೋಡಿದಾಗೆಲ್ಲ ನನಗೆ ಬರೀ ಕಾಫಿದೇ ನೆನಪು. ಸೊ ಏನು ಮಾಡೋಕ್ಕಾಗೋದಿಲ್ಲ. ಇವಾಗ ಎಡಿಟಿಂಗ್ ಮಾಡಬೇಕಾದ್ರೂ ಅನಿಸುತ್ತೆ, ಹಾಲು ನೋಡಬೇಕಾದ್ರೆ ಅಯ್ಯೋ ಕಾಫಿ ಮಾಡ್ಕೊಂಡಿಲ್ವಲ್ಲ ಅಂತ. ಈಗ ಒಂದು ಪ್ಯಾನ್ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಸೊ ಏನೇನು ಬೇಕು ನೋಡಿ ಅದನ್ನೆಲ್ಲ ತೆಗ್ದಿಟ್ಕೋತಾ ಇದ್ದೀನಿ. ಮೊದಲಿಗೆ ಅರಿಶಿನ ಪುಡಿ, ಕಡಲೆಕಾಯಿ ಬೀಜ, ಸಾಸಿವೆ, ಜೀರಿಗೆ ಇಷ್ಟನ್ನೆಲ್ಲ ಮೊದಲೇ ತೆಗ್ದಿಟ್ಕೊಂಡ್ರೆ ಅಡುಗೆ ಮಾಡಬೇಕಾದ್ರೆ ಈಸಿ ಆಗುತ್ತೆ ಅಂದ್ಬಿಟ್ಟು. ಸೊ ನಾನು ಯೂಸ್ ಮಾಡಿದ ತಕ್ಷಣ ಎಲ್ಲ ಅಲ್ಲಲ್ಲೇ ಇಟ್ಬಿಡ್ತೀನಿ. ನನಗೆ ಅದೇ ಸ್ಲ್ಯಾಬೆಲ್ಲ ಗಲೀಜಾಗಿದ್ದರೆ ಇಷ್ಟ ಆಗಲ್ಲ. ಕೆಲಸ ಆಗಿದ ತಕ್ಷಣ ಯಾವ್ದ್ಯಾವ್ದು ಎಲ್ಲೆಲ್ಲಿತ್ತೋ ಅಲ್ಲಲ್ಲಿ ಇಟ್ಬಿಡಬೇಕು. ಸೊ ಇವಾಗ ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ನಾನಿಲ್ಲಿ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಸೊ ನಾನು ಮಾಡ್ತೀನಲ್ಲ ಅವಲಕ್ಕಿ, ಆ ಥರ ಮಾಡಿ ನೋಡಿ, ತಿಂದೇ ಇರೋರು ಕೂಡ ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಎಣ್ಣೆ ಹಾಕಿದ ಮೇಲೆ ಸಾಸಿವೆ ಹಾಕಿ ಜೀರಿಗೆನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇಲ್ಲಿ ಕಡಲೆಬೇಳೆನ ಹಾಕ್ತೀನಿ. ಕಡಲೆಬೇಳೆ ಒಂದು ಸ್ಪ್ ಮೂರು ಸ್ಪೂನಷ್ಟು ಹಾಕ್ತೀನಿ. ಸೊ ನಾನು ಯೂಸ್ ಮಾಡ್ತಾಯಿದ್ದೀನಿ ನೋಡಿ, ಈ ಸ್ಪೂನಲ್ಲಿ ಮೂರು ಸ್ಪೂನು, ಒಂದು ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಸೊ ಇವಾಗ ಇದನ್ನು ಎತ್ತಿಟ್ಬಿಟ್ಟು ನೆಕ್ಸ್ಟ್ ನಾನಿಲ್ಲಿ ಕಡಲೆಕಾಯಿ ಬೀಜ ಹಾಕ್ತೀನಿ. ಸೊ ಕಡಲೆಕಾಯಿ ಬೀಜ ನನಗೆ ಜಾಸ್ತಿ ಇರಬೇಕು, ಚಿತ್ರಾನ್ನ ಆಗಲಿ, ಅವಲಕ್ಕಿ ಆಗಲಿ, ಉಪ್ಪಿಟ್ಟಾಗಲಿ. ಸೊ ನನಗೆ ಕಡಲೆಕಾಯಿ ಬೀಜ ಜಾಸ್ತಿ ಇದ್ದರೆ ತುಂಬ ಇಷ್ಟ, ಮತ್ತು ಅದು ತುಂಬ ಹೆಲ್ತ್ಗೂ ಒಳ್ಳೆಯದು. ಈಗ ಕಡಲೆಕಾಯಿ ಬೀಜನ ಚೆನ್ನಾಗಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನಮ್ಮ ಯಜಮಾನ್ರಿಗೆ ಮಾತ್ರ ಕಡಲೆಕಾಯಿ ಬೀಜ ಇಷ್ಟ ಆಗಲ್ಲ. ಅವ್ರಿಗೆ ಅವಲಕ್ಕಿ ಎಲ್ಲ ಹಾಕ್ಕೊಟ್ರೆ ಕಡಲೆಕಾಯಿ ಬೀಜ ಎಲ್ಲ ತೆಗೆದು ಸಪ್ರೇಟಾಗಿ ಇಟ್ಬಿಡ್ತಾರೆ. ಅವ್ರು ಹೇಗೆ ಮಾಡ್ತಾರೋ ಅದನ್ನೇ ನೋಡಿ ಯಶ್ ಕೂಡ ಮಾಡ್ತಾನೆ. ಈಗ ಇದಕ್ಕೆ ನಾನು ಕರ್ಬೇವಿನ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ.
ಕರ್ಬೇವಿನ ಸೊಪ್ಪು ಹಾಕಿದ ಮೇಲೆ ಚೆನ್ನಾಗಿ ಬಾಡಿಸ್ಕೊತೀನಿ. ಕಡಲೆಕಾಯಿ ಬೀಜ ಎಲ್ಲ ಕ್ರಿಸ್ಪಿ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಬೇಕು. ಆವಾಗಲೇ ಜಾಸ್ತಿ ಹೊತ್ತು ಇಟ್ಟರೂ ಕೂಡ ನಮಗೆ ಕಡಲೆಕಾಯಿ ಬೀಜ ಮೆತ್ತಗಾಗೋದಿಲ್ಲ. ಸೊ ಇವಾಗ ಚೆನ್ನಾಗಿ ಕ್ರಿಸ್ಪಿ ಆಗಿದೆ. ಇವಾಗ ಇದಕ್ಕೆ ನಾನು ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಟೊಮೆಟೊ, ಒಂದೇ ಒಂದು ಟೊಮೆಟೊ ಕೂಡ ಚಾಪ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ಹಾಕಿ ಫ್ರೈ ಮಾಡ್ತೀನಿ. ಟೊಮೆಟೊ ಹಾಕೋಕ್ಕೆ ಮುಂಚೆ ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿಸ್ಕೋಬೇಕು. ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಇದ್ದರೆ ರುಚಿ ಚೆನ್ನಾಗಿರುತ್ತೆ ಅವಲಕ್ಕಿದು. ಈರುಳ್ಳಿ ಜಾಸ್ತಿ ಉದ್ದುದ್ದಕ್ಕೆ ಹಚ್ಕೊಂಡ್ರೇ ಯಾವುದೇ ಅಡುಗೆಗಾದರೂ ರುಚಿ ಇರುತ್ತೆ. ಯಾವುದಕ್ಕೆ ಬೇಕೋ ನೋಡಿ ಸಣ್ಣದಕ್ಕೆ ಅದಕ್ಕೆ ಮಾತ್ರ ಸಣ್ಣಕ್ಕೆ ಹಚ್ಕೋಬೇಕು. ಅದು ಬಿಟ್ಟರೆ ಮಿಕ್ಕಿದ್ದಕ್ಕೆಲ್ಲ ಈ ರೀತಿ ಹಚ್ಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ಸೊ ಇವಾಗ ನೆಕ್ಸ್ಟ್ ಇದಕ್ಕೆ ನಾನು ಟೊಮೆಟೊ ಕೂಡ ಹಾಕ್ತಾಯಿದ್ದೀನಿ. ಟೊಮೆಟೊ ಹಾಕಿ ಒಂದು ಸ್ವಲ್ಪ ಹೊತ್ತು ಬಾಡಿಸ್ಕೊತೀನಿ. ನೆಕ್ಸ್ಟ್ ಇದಕ್ಕೆ ನಾನು ಉಪ್ಪನ್ನ ಹಾಕ್ತಾಯಿದ್ದೀನಿ. ಇಲ್ಲಿ ಕಲ್ಲುಪ್ಪು ಯೂಸ್ ಮಾಡ್ತಾಯಿಲ್ಲ, ಯಾಕಂದರೆ ಕರ್ಗೋದಿಲ್ಲ ಅಲ್ಲ, ಯಾಕಂದರೆ ನಾವು ನೀರೇನು ಹಾಕೋದಿಲ್ಲ. ಸೊ ಹಂಗಾಗಿ ಪುಡಿ ಉಪ್ಪನ್ನೇ ಯೂಸ್ ಮಾಡ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಇನ್ನು ಕೆಲವರು ಅವಲಕ್ಕಿಗೆ ಉಪ್ಪು, ಅರಿಶಿನ ಪುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಆಮೇಲೆ ಹಾಕ್ತಾರೆ. ನಮ್ಮ ಅತ್ತೆ ಹಂಗೆ ಮಾಡ್ತಾರೆ. ನಮ್ಮ ಅತ್ತೆ ಅಂದರೆ ನಮ್ಮ ಯಜಮಾನ್ರು ಅವ್ರ ಅಮ್ಮ ಆ ಥರ ಮಾಡ್ತಾರೆ. ಅಂದರೆ ಆ ಕಡೆ ಎಲ್ಲ ಅದೇ ರೀತಿ ಮಾಡೋದು. ಸೊ ಅರಿಶಿನ ಪುಡಿ ಕೂಡ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಉತ್ತರ ಕರ್ನಾಟಕದ ಕಡೆ ಈ ಗಟ್ಟಿ ಅವಲಕ್ಕಿ ಯೂಸ್ ಮಾಡಲ್ಲ, ಅವ್ರು ಏನಿದ್ರು ಪೇಪರ್ ಅವಲಕ್ಕಿ ಯೂಸ್ ಮಾಡ್ತಾರೆ. ಸೊ ಇವಾಗ ನೋಡಿ ಎಲ್ಲ ಚೆನ್ನಾಗಿ ನೆಂದಿದೆ. ಸೊ ಚೆನ್ನಾಗಿ ನೆಂದರೆ ಅವಲಕ್ಕಿ ರುಚಿ ಅನಿಸುತ್ತೆ, ಮತ್ತು ಹಾಕಿ ಮಿಕ್ಸ್ ಮಾಡಿದ ಮೇಲೆ ಗಟ್ಟಿ ಆಗಲ್ಲ. ಸೊ ಹರಳ್ದಂಗೆ ಇರುತ್ತೆ, ಅನ್ನ ಹರಳಿದ್ರೆ ಹೆಂಗಿರುತ್ತೆ ನೋಡಿ, ಅದೇ ರೀತಿ ಅವಲಕ್ಕಿ ಕೂಡ ಇರುತ್ತೆ. ಸೊ ಇವಾಗ ಅವಲಕ್ಕಿನೆಲ್ಲ ಇದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡಿದರೆ ಅವಲಕ್ಕಿ ರೆಡಿ ಆಗಿಬಿಡುತ್ತೆ. ಸೊ ನಾನು ಕಂಪ್ಲೀಟಾಗಿ ಒಂದು ಟೂ ಟೈಮ್ಸ್ ಆಗೋಷ್ಟು ತೊಗೊಂಡಿದ್ದೀನಿ, ಯಾಕಂದರೆ ಸಂಜೆ ಹೊತ್ತು ಹಸಿವಾದರೆ ಸ್ವಲ್ಪ ತಿನ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಎಕ್ಸ್ಟ್ರಾ ಮಾಡಿದ್ದೀನಿ. ಈಗ ಅವಲಕ್ಕಿನೆಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಮಿಕ್ಸ್ ಮಾಡಿದಾದಮೇಲೆ ಪ್ಲೇಟಿಂಗ್ ಮಾಡ್ಕೋತೀನಿ. ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಈ ಥರ ಟ್ರೈ ಮಾಡಿ. ನಿಮ್ಮ ಮನೇಲಿ ಮಕ್ಕಳೇನಾದರೂ ಇದ್ದರೆ ಸ್ವಲ್ಪ ಆಲೂಗಡ್ಡೆನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕಿ ಫ್ರೈ ಮಾಡಿ, ಅದು ಕೂಡ ತುಂಬ ರುಚಿಯಾಗಿರುತ್ತೆ. ಸೊ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಅಥವಾ ಇದ್ರ ಜೊತೆ ಆಲೂಗಡ್ಡೆ ಫ್ರೈ ಮಾಡಿ ಈ ಪೋಹ ಜೊತೆ ಮಿಕ್ಸ್ ಮಾಡಿಕೊಟ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ಫೈನಲಾಗಿ ಎಲ್ಲ ಮಿಕ್ಸ್ ಮಾಡಿದಾಗಿದೆ. ಇವಾಗ ನಾನು ಪ್ಲೇಟಿಂಗ್ ಮಾಡಿಬಿಡ್ತೀನಿ. ಇವತ್ತಿನ ರೆಸಿಪಿ ಖಂಡಿತ ಟ್ರೈ ಮಾಡಿ ನೋಡಿ. ಸೊ ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಹೇಗೆ ಮಾಡಿದೆ ನೋಡಿ, ಆ ಥರ ಮಾಡಿದರೆ ನಿಮ್ಮ ಮನೇಲೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ಇವಾಗ ಪ್ಲೇಟಿಂಗ್ ಆಗಿದೆ. ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.